ಕೂಡಿಸಿ ಒಲಿಸು ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರು ಸುರಿಸು ಒಟ್ಟಿಗೆ ಬಾಳುವ ತೆರಸು ತೆರದಲ್ಲಿ ಹರಸು ಬಾರಿಸು ಕನ್ನಡ ಓ ಕರ್ನಾಟಕ ಹೃದಯ ಶಿವ ಇದು ನಮ್ಮ ರಾಷ್ಟ್ರಕವಿ ಕುವೆಂಪು ಕುವೆಂಪುರವರ ಸಾಕಳು ಇದರಲ್ಲಿರೋ ಆ ಹೃದಯ ಶಿವ ಅದೇ ಕಲೆ ಇದು ಕವಿಯ ಕಲೆಯ ಆಶಯ ನನ್ನ ಮಟ್ಟಿಗೆ ಜನರ ಧನಿಯಾಗದ ಕಲೆ ಸಂಪೂರ್ಣವಲ್ಲ ಅರ್ಥಪೂರ್ಣವಲ್ಲ ಸರ್ವ ಜನಾಂಗದ ಶಾಂತಿಯ ತೋಟ ಈ ಸಾಲು ಹತ್ತು ಹಲವು ನಾಡುಗಳು ಹತ್ತು ಹಲವು ಸಂಸ್ಕೃತಿಗಳು ಭಾಷೆಗಳಿಂದ ಬಂದು ಆ ಎಲ್ಲ ಸಂಸ್ಕೃತಿಗಳ ಸಿನಿಮಾಗಳು ಬಂದಿಲ್ಲಿ ಒಂದು ಸೇರಿ ಆಚರಿಸ್ತಿರೋ ಈ ಹಬ್ಬದ ಆಶಯವನ್ನು ಹೇಳ್ತವೆ ಹಾಗಾಗಿ ಇದು ನಮ್ಮ ರಾಷ್ಟ್ರಕವಿ ಕುವೆಂಪುರವರ ಹಾಗೂ ಇವನಾರವ ಇವನಾರವ ಇವನಾರ ಇವ ನಮ್ಮವ ಇವ ನಮ್ಮ ನಮ್ಮ ಮನೆಯ ಮಗನಂದಯ್ಯ ಅಂತ ಎಲ್ಲರನ್ನೂ ಬರೆ ಮಾಡಿಕೊಂಡ ಎಲ್ಲರನ್ನು ನಮ್ಮವರನ್ನಾಗಿಸಿಕೊಂಡ ನಮ್ಮ ಸಾಂಸ್ಕೃತಿಕ ನಾಯಕ ಬಸವಣ್ಣ ಇವರಿಬ್ಬರೂ ಪ್ರತಿಪಾದಿಸಿಕೊಂಡು ಬಂದಂತಹ ವಿಚಾರ ಮತ್ತು ಮೌಲ್ಯಗಳನ್ನು ಪ್ರತಿಬಿಂಬಿಸುವಂತಹ ಕಾಯಕ ಕಿಳಿಸುವಂತಹ ಸಂಭ್ರಮಿಸುವ ಜಗತ್ತಿಗೆ ಹರಡುವ ಹಬ್ಬ ಸರ್ವ ಜನಾಂಗದ ಶಾಂತಿಯ ತೋಟ ಈ ತಲೆ ಬರಹದ ಈ ಶೀರ್ಷಿಕೆಯ ಅವಶ್ಯಕತೆ ಏನಿತ್ತು ಈ ಸಂವಿಧಾನ ಆ ಸಂವಿಧಾನದ ಆಶಯಕ್ಕೆ ಈ ಸಂವಿಧಾನಿಕ ಆಶಯಕ್ಕೆ ಒದಗಿರುವಂತಹ ತೊಡಕಗಳೇನು ಇದಕ್ಕೆ ಸಿನಿಮಾ ಅಥವಾ ಚಿತ್ರೋತ್ಸವನೇ ಈ ಶೀರ್ಷಿಕೆಗೆ ಯಾಕೆ ಬೇಕಾಗಿತ್ತು ಚಿತ್ರರಂಗದ ಮೇಲೆ ಇದರ ಪರಿಣಾಮ ಏನು ಇದರ ಭವಿಷ್ಯ ಏನು ಇವುಗಳ ಬಗ್ಗೆ ನನ್ನ ಒಂದೆರಡು ಅನಿಸಿಕೆಗಳನ್ನು ನಿಮ್ಮ ನಿಮ್ಮ ಒಡನೆ ಹಂಚಿಕೊಳ್ತಾ ಇದ್ದಾರೆ ಇಷ್ಟು ವೈವಿಧ್ಯತೆಗಳ ನಡುವೆನೂ ಸಕಲ ಜೀವಗಳು ಸೌಹಾರ್ದ ಶಾಂತಿ ಮತ್ತು ಪ್ರೀತಿಯಿಂದ ಬದುಕುವಂತಹ ಎಷ್ಟು ಉದಾಹರಣೆಗಳು ನಮಗೆ ಕಾಣಿಸ್ತವೆ ಕೇವಲ ಬೆರಳಿಕೆಯಷ್ಟು ಅಷ್ಟೇ ಅಂತ ಕೆಲವೇ ಕೆಲವು ಉದಾಹರಣೆಗಳಲ್ಲಿ ನಮ್ಮ ನಾಡು ಸಹ ಒಂದು ಈ ಉದಾಹರಣೆ ಇಡೀ ಜಗತ್ತಿಗೆ ಶಾಂತಿ ಮತ್ತು ಸಹಬಾಳ್ವೆಯ ಮಾದರಿಯನ್ನು ಮಾತ್ರ ಅಲ್ಲ ಶಾಂತಿಯ ಪ್ರೀತಿಯ ಸಹಬಾಳ್ವೆಯ ಕನಸನ್ನು ಕೂಡ ಕಟ್ಕೊಡ್ತಾ ಇದೆ ಇದರಲ್ಲಿ ಈ ಆಚರಣೆ ಎಷ್ಟು ಮುಖ್ಯವೋ ಅದರ ಮೂಲ ಮೌಲ್ಯವನ್ನ ಎತ್ತಿ ಹಿಡಿದು ಜನರಿಗೆ ತಿಳಿಯಪಡಿಸುವುದು ಅಷ್ಟೇ ಮುಖ್ಯ ಹಾಗಾಗಿ ಈ ಶೀರ್ಷಿಕೆ ತುಂಬಾ ಪ್ರಾಮುಖ್ಯತೆಯನ್ನು ಪಡ್ಕೊಳ್ತಾರೆ ಇಂದಿನ ಬದಲಾದ ರಾಜಕೀಯ ಸಾಮಾಜಿಕ ಪರಿಸ್ಥಿತಿಯಲ್ಲಿ ಇಂದು ನಮ್ಮ ಸರಿ ತಪ್ಪುಗಳನ್ನ ಸತ್ಯ ಅಸತ್ಯಗಳನ್ನ ಎ ಐಗಳು ಐ ಟಿ ಸೆಲ್ಗಳು ನಿರ್ಧರಿಸ್ತಾ ಇವೆ ಇಂಥ ಪರಿಸ್ಥಿತಿಯಲ್ಲಿ ನಮಗೆ ಕಲೆ ಅವಶ್ಯಕ ಸಿನಿಮಾದಂಥ ಮಾಧ್ಯಮಗಳು ಅವಶ್ಯಕ ಯಾಕೆಂದರೆ ವ್ಯವಸ್ಥೆಯನ್ನು ಪ್ರಶ್ನಿಸುವುದಕ್ಕೆ ಸಮಾಜವನ್ನು ಪ್ರಶ್ನಿಸೋದಕ್ಕೆ ನಮ್ಮನ್ನು ನಾವು ಪ್ರಶ್ನಿಸಿಕೊಳ್ಳೋದಕ್ಕೆ ಸತ್ಯವನ್ನು ಕಾಣ್ಕೊಳ್ಳೋದಕ್ಕೆ ಆದರೆ ವಚನ ಚಳುವಳಿಕಾರರು ಅರಮನೆಯ ಜೀತದಿಂದ ಜನರ ಮಧ್ಯೆ ತಂದಂತಹ ಈ ಸಾಹಿತ್ಯ ಮತ್ತು ಕಲೆಯನ್ನ ಕಳೆದ ವರ್ಷಗಳಲ್ಲಿ ನಾವು ಮತ್ತೆ ಅರಮನೆಯ ಬಂದಿಯನ್ನಾಗಿಸುವಂತಹ ಕೆಲಸ ನಡೀತಾ ಇರುವುದನ್ನ ನಾವು ಕಾಣಬಹುದು ಪಟ್ಟಪತ್ರ ಹಿತಾಸಕ್ತಿ